ಅಲ್ಲಿ 1 ಲಕ್ಷ ಕೋಟಿ ಬ್ರಾಂಡ್ ಬೆಂಗಳೂರು, ಇದರ ಹೆಸರು ಬ್ರಾಂಡ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಅಂತ ಕೊಟ್ಟಿದೆ.
ಅದು ಯಾರು ಉತ್ತರ ಕೊಡ್ಬೇಕಲ್ಲ. ಆಯ್ತು, ಈಗ ಉತ್ತರ ಕೊಡ್ಬೇಕು ಯಾರು?
ನಾನೇನ್ ಮಾಡ್ಲಿ ಸಭಾಧ್ಯಕ್ಷರೇ, ನನಗಂತೂ ಕುಂಡ್ರಿಸ್ಕೊಳಕ್ ಶಕ್ತಿ ಇಲ್ಲ. ಕುಂತ್ಕೊಳ್ಳಿ ಅಂತ ತಾವ್ ಹೇಳ್ಬೇಕಾಯ್ತು. ತಾವ್ ಹೇಳಿದಿದ್ರೆ ಪರವಾಗಿಲ್ಲ, ತಾವ್ ಹೇಳಿಲ್ಲ, ನಾನೇನ್ ಮಾಡ್ಬೇಕು ಸಭಾಧ್ಯಕ್ಷರೇ?
ಓಕೆ, ಈಗ ಬರ್ಬೋದು, ಮತ್ತೆ ಮಾತಾಡಿ.
ನಾನ್ ಮಾತಾಡ್ತಾ ಇರ್ತೀನಿ, ಬರ್ಲಿ ಸಭಾಧ್ಯಕ್ಷರೇ, ನಾನ್ ಮಾತಾಡ್ತಾ ಇರ್ತೀನಿ, ಬರ್ಲಿ ಸಭಾಧ್ಯಕ್ಷರೇ. ಬ್ರಾಂಡ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಇವತ್ತಾಗಿಲ್ಲ ಸಭಾಧ್ಯಕ್ಷರೇ.
ಆಯ್ತು, ಬೇಗ.
ಜಮ್ಶೆಡ್ ಟಾಟಾ, ಟಾಟಾ ಇನ್ಸ್ಟಿಟ್ಯೂಟ್ ಕೊಟ್ರು, ಮೈಸೂರು ಮಹಾರಾಜರು HAL ಕೊಟ್ರು, ಸ್ಯಾಂಕಿ ಬ್ರಿಟಿಷರ್ಸು ಸ್ಯಾಂಕಿ ಟ್ಯಾಂಕ್ ಕೊಟ್ರು. ಈ ಬ್ರಾಂಡ್ ಬೆಂಗಳೂರು ನಮ್ಮಿಂದಾಗಿಲ್ಲ, ಮಹಾನ್ ಮಹಾನ್ ನಾಯಕರೆಲ್ಲ ಮಾಡ್ಕೊಟ್ಟಿದ್ದಾರೆ.
ಆಯ್ತು, ಎಸ್, ಓಕೆ, ಈಗ
ಆ ಹೆಸರನ್ನ ಇಟ್ಕೊಂಡು ಬೆಂಗಳೂರಿನಲ್ಲಿ ನಾವೇನು ಮಾಡೋಂಥದ್ದೇನಿಲ್ಲ, ಎಲ್ಲ ಇದೆ. ಮಾಡಬೇಕಾಗಿರುವಂತದ್ದು IT BTನವರು ಓಡೋಗದೆ ಇರೋ ತರ ಮಾಡಬೇಕು. ಬಹಳ ಮುಖ್ಯವಾಗಿ IT BT ಸಚಿವರ ಬಗ್ಗೆ ನನಗೆ ಬಹಳ ಗೌರವ ಇದೆ, ಅವ್ರ ಪಾತ್ರ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಅವ್ರ ಪಾತ್ರಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ರಸ್ತೆಗಳಿರ್ಬೋದು, ಅವ್ರ ಮೂಲಭೂತ ಸೌಕರ್ಯಗಳು ಕೊಡಬೇಕಾದಂಥದ್ದು ಬೆಂಗಳೂರು ಉಸ್ತುವಾರಿ ಸಚಿವರದಾಗಿರುತ್ತೆ. ಬೆಂಗಳೂರಲ್ಲಿ ಎಷ್ಟು ರಸ್ತೆಗಳಿದೆ, ಉದ್ದ ಎಷ್ಟಿದೆ ಅಂತ ತಮ್ಮ ಗಮನಕ್ಕೆ ತರ್ತೀನಿ ಸಭಾಧ್ಯಕ್ಷರೇ, ಬಹಳ ಸೂಕ್ಷ್ಮವಾಗಿ. ಒಟ್ಟು ಬೆಂಗಳೂರಿನ ರಸ್ತೆಗಳ ಉದ್ದ 12,878 ಕಿಲೋಮೀಟರ್ ಇದೆ ಸಭಾಧ್ಯಕ್ಷರೇ, RTL and sub RTL. ಇದ್ರ ಒಳಗಡೆ ನಾವು ವಿಶೇಷವಾಗಿ 2025-26ನೇ ಬಡ್ಜೆಟ್ ಅಲ್ಲಿ 16.78 ಕಿಲೋಮೀಟರ್ ತಗೊಳ್ತಾ ಇದ್ದೀವಿ.
ಓಕೆ,
ಎಷ್ಟರಲ್ಲಿ? 12,878ಕ್ಕೆ ಆಡ್ ಮಾಡ್ಕೋಬೇಕು ನಾವು 16.78. ಇದಕ್ಕೆ ನಾವು ಖರ್ಚು ಮಾಡ್ತಾ ಇರೋದು ಎಷ್ಟು? 40,000 ಕೋಟಿ. ಇದು ಎಲ್ಲಿಂದ ಎಲ್ಲಿಗೋಗತ್ತೆ ಗೊತ್ತಾ ಸಭಾಧ್ಯಕ್ಷರೇ? ಹೆಬ್ಬಾಳ ಜಂಕ್ಷನ್, ಜ್ಞಾಪಕ ಇಟ್ಕೊಳ್ಳಿ ತಾವು ದಯವಿಟ್ಟು.
ನಾಲ್ಕು 24 ಮೀಟಿಂಗ್ ಇದೆ ಅಂತಲ್ಲ, ಅಲ್ಲಿ ಚರ್ಚೆ
ಅಲ್ಲಲ್ಲ, ನಾನು ಹೇಳೋದು ತಮ್ಮ ಗಮನಕ್ಕೆ. ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್, ಮೇಕ್ರಿ ಸರ್ಕಲ್ ಹತ್ರ ಈಗಾಗಲೇ ಸುಗ್ರೀವಾಜ್ಞೆ ತಂದಿದ್ವಿ, ಪ್ಯಾಲೇಸ್ ಲ್ಯಾಂಡ್ ತೊಗೊಳಕ್ ಜಾಗ ಇಲ್ಲ. ಅಲ್ಲಿಂದ ಮುಂದಕ್ಕೆ ಹೆಂಗ್ ಬರ್ತೀವಿ ಗೊತ್ತಿಲ್ಲ. ಅದಾದ್ಮೇಲೆ ರೇಸ್ ಕೋರ್ಸಿಗೆ ಬರ್ಬೇಕು. ರೇಸ್ ಕೋರ್ಸಿಗೆ ಬರ್ಬೇಕಂದ್ರೆ ಎಲ್ಲಿ ಬರ್ಬೇಕು ನಾವು? ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ ಹತ್ರ ಬರ್ತೀವಿ. ಇದರಲ್ಲಿ ಒಂದು ಏನ್ ಮಾಡ್ಕೊಂಡಿದ್ದಾರೆ, ಎಲ್ಲಾದ್ರೂ ಹೈ ರೈಸ್ ಬಿಲ್ಡಿಂಗ್ ಬಂದ್ರೆ ನಾವು ಚೇಂಜ್ ಮಾಡ್ಕೊಳ್ತೀವಿ. DPR ಅಲ್ಲಿ ಇರೋದು ನಾನು ಹೇಳ್ತಾ ಇರೋದು.
ಆಯ್ತು, ಇಲ್ಲಿಗೆ ಚರ್ಚೆ ಯಾಕೆ ಅದು ಬೇಕಾ ಬೇಡ ಅಷ್ಟೇ.
ನೆಕ್ಸ್ಟ್ ಅಲ್ಲಲ್ಲ ಹೇಳ್ತೀನಿ ಸಭಾಧ್ಯಕ್ಷರೇ, ಇದನ್ನ ದಯವಿಟ್ಟು ಇದು ಗೊತ್ತಾಗ್ಬೇಕು.
ಅಲ್ಲ ಅಲ್ಲ, ಇದನ್ನ ಪ್ಲಾನ್ ಅಲ್ಲಿ ಇಲ್ಲಿ ಯಾಕೆ ಚರ್ಚೆ ಮಾಡುವಂಥದ್ದು?
ಇದನ್ನ ಗಾಲ್ಫ್ ಕೆಳಗಡೆ ಹೋಗ್ತೀವಿ, ಗಾಲ್ಫ್ ಕೆಳಗೆ ಹೋಗ್ತೀವಿ. ಇದು ಯಾರು ಗಮನ ಸೆಳೆಯಿರೋದು ನಾನು ತಮ್ಮ ಗಮನಕ್ಕೆ ತರ್ತೀನಿ.
ಅಲ್ಲ, ಕರೆಕ್ಟ್. ಈಗ ನನ್ ಕೆಲವಂಥದ್ದು ಪ್ರಯೋಜನ ಉಂಟಾ ಇಲ್ವಾ?
ಅಲ್ಲಲ್ಲ ಹೇಳ್ತೀನಿ, 40,000 ಕೋಟಿಗೆ ಲೆಕ್ಕ ಕೊಡ್ತಾ ಇದ್ದೀನಿ ಸಭಾಧ್ಯಕ್ಷರೇ,
ಅದು ಇಲ್ಲಿ ಯಾಕೆ, ಇಲ್ಲಿ ಏನ್ ಮಾಡೋದು ಅದನ್ನು ನಾವು?
ಮಾನ್ಯ ಸಭಾಧ್ಯಕ್ಷರೇ, ಈ ಪ್ಲಾನಿಂಗ್ ಬೇಕಾ ಬೇಡವಾ ಅಂತ ಕೇಳಲಿ
ಹೇಳ್ತೀನಿ ಆಮೇಲೆ. ಅಲ್ಲಿಂದ ಲಾಲ್ಬಾಗ್
ಅದು ಮತ್ತೆ ಅಲ್ಲ,
ಅಟ್ಲೀಸ್ಟ್.
ಕೇಳಿ, ಲಾಲ್ಬಾಗ್ ಹತ್ರಕ್ಕೆ ಹೋಗ್ತೀವಿ.
ಬೆಂಗಳೂರಿಗೆ ಈಗ ತಾನೇ ನಮ್ಮ ಮಾನ್ಯ ಮಾಜಿ ಸಚಿವರು ಬ್ಯಾಂಗ್ಳೂರ್ ಡೆವಲಪ್ ಮಾಡಿ ಅಂತ ಹೇಳೋದ್ರು.
ಲಾಲ್ಬಾಗ್ ಹತ್ರ ಹೋಗಿ ಸಿಲ್ಕ್ ಬೋರ್ಡ್ ಹೋಗ್ಬಿಡ್ತೀವಿ ಸಭಾಧ್ಯಕ್ಷರೇ.
ಇವಾಗ ಮುನಿರತ್ನ ಅವ್ರಿಗೆ ಬೇಕಾ ಬೇಡವಾ ಅಂತ ಕೇಳಿ ಮಾನ್ಯ ಸಭಾಧ್ಯಕ್ಷರೇ.
ಈಮೇಲೆ ಇರಿ, ಈಗ ಒಂದು ಇದು ಯಾವ ರೀತಿ ಇದೆ ಅಂತ ಹೇಳ್ತೀನಿ ಸಭಾಧ್ಯಕ್ಷರೇ, ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ ಸಭಾಧ್ಯಕ್ಷರೇ.
ಅಲ್ಲ ಅದಲ್ಲ, ಆ ಪ್ರಾಜೆಕ್ಟ್ ಬೇಕಾ ಬೇಡವಾ ಇಲ್ಲ ಅಷ್ಟೇ.
ಈ ಪ್ರಾಜೆಕ್ಟು ಸೂರ್ಯ ಚಂದ್ರ ಇರೋರ್ಗು ಮಾಡಕ್ಕಾಗಲ್ಲ, ಇದು ಜ್ಞಾಪಕ ಇಟ್ಕೊಳ್ಳಿ.
ಆಯ್ತು, ಸರಿ.
ಈ ಟನಲ್
ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ರೋಡ್ ಏನಾದ್ರೂ ಸೂರ್ಯ ಚಂದ್ರ ಇರೋರ್ಗು ಮಾಡಕ್ಕಾಗಲ್ಲ.
ಒಳ್ಳೆ ಚೆನ್ನಾಯ್ತು.
ಓಕೆ
ಇದನ್ನ ಘೋಷಣೆ ಮಾಡಿ, ನೀವು ಬೇಗ ಮುಗಿಸಿ ಅಂದ್ರಲ್ಲ, ಬೇಗ ಮುಗಿಸ್ಬಿಡ್ತೀನಿ.
ಓಕೆ
ಇದನ್ನ ಘೋಷಣೆ ಮಾಡಿ, ಇದಕ್ಕೊಂದು DPR ಮಾಡಿ, ಇದಕ್ಕೆ ಯಾರೋ ಬೇರೆ ಕಡೆಯಿಂದ ಬಂದು ಇದನ್ನ ಸುಮ್ಮನೆ DPR ಅಲ್ಲಿ ಕಾಂಪೀಟ್ ಮಾಡಿ 40,000 ಕೋಟಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ, ಇದನ್ನ ಲೋನ್ ತಗೊಂಡು 19,000 21,000 ಕೋಟಿ ಅವ್ರು ಹಾಕ್ತೀನಿ ಅಂತ ಹೇಳಿ ಇದ್ರೊಳಗಡೆ ಒಂದಷ್ಟು ಡ್ರಾ ಮಾಡ್ಕೊಂಡು ಅವನು ಓಡೋಗ್ತಾನೆ. ಆಗಲ್ಲ ಸಭಾಧ್ಯಕ್ಷರೇ.
ಓಕೆ, ಸರಿ,
ಆಮೇಲೆ ಎಲಿವೇಟೆಡ್ ಆಗತ್ತಾ ಇಲ್ವಾ ಅಂತ ಇದಕ್ಕೆ ಉತ್ತರ ಕೊಟ್ಟಾಯ್ತು.
ಆಯ್ತು
ಎಲಿವೇಟೆಡ್ ಕಾರಿಡಾರ್ 14,000 ಕೋಟಿ ಗೊತ್ತಿರಲಿ ತಮಗೆ ಸಭಾಧ್ಯಕ್ಷರೇ. 14,000 ಕೋಟಿನಲ್ಲಿ 240 kilometre elevated corridor, Yelahanka junction 1.8 kilometre elevated corridor ಇವತ್ತವರೆಗೂ ಆಗಿಲ್ಲ, 4 ವರ್ಷ ಆಯ್ತು.
ಆಯ್ತು. ಪ್ರಾಜೆಕ್ಟ್ ಬೇಕಾ ಬೇಡವಾ?
ಹೇಳ್ತೀನಿ, ಎಲ್ಲಿ ಬೆಂಗಳೂರು ನಗರದ ಜನರಿಗೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಮೂಗಿಗೆ ತುಪ್ಪ ಸವರ್ತಾರೆ ಅಂತಾರೆ, ಮೂಗಿಗೆ ತುಪ್ಪ ಸವರಿದ್ದಾರೆ ಅಂತ ಹೇಳ್ತಾರೆ.
ಮಾನ್ಯ ಸಭಾಧ್ಯಕ್ಷ ಏನ್ ಹೇಳಕ್ ಹೊರಟಿದ್ದಾರೆ? ಮಾಡಕ್ಕಾಗಲ್ಲ ಅಂತ ಹೇಳಿದಾರೆ, ಮಾಡಿ ತೋರ್ಸೋಣ.
ಓಕೆ
ಆದ್ರೆ 1.5 ಕೋಟಿ ಜನಕ್ಕೆ ತುಪ್ಪ ಸವರದೇನೆ ತೋರಿಸ್ಬಿಟ್ಟಿದ್ದಾರೆ.
ಓಕೆ,
ತುಪ್ಪನೂ ಇಲ್ಲ, ಹಂಗೆ ಸವರ್ಬಿಟ್ಟಿದ್ದಾರೆ.
ಸರಿ. ಇದು ಬೇಕಾ ಬೇಡವಾ ಈಗ ಯೋಜನೆ, ಈ ಪ್ಲಾನ್, ಇದು ಪ್ರಾಜೆಕ್ಟ್?
ಸಭಾಧ್ಯಕ್ಷರೇ, ಈ ಘೋಷಣೆ ಮಾಡಿರೋದ್ರಲ್ಲಿ 7,000 ಕೋಟಿ ಒಂದು ಮಾತ್ರ, ಅದರಲ್ಲಿ 3,000 ಕೋಟಿ ಹಳೆ ಕೆಲ್ಸಕ್ಕೆ ಹೋಗಿ ಒಂದು 4,000 ಕೋಟಿ ಉಳಿಯುತ್ತೆ. ಆ 4,000 ಕೋಟಿನಲ್ಲಿ 28 ಕ್ಷೇತ್ರಗಳಲ್ಲಿ ಒಂದೇ ಒಂದು ಕ್ಷೇತ್ರಕ್ಕೆ ಒಂದು ವಾರ್ಡ್ ಬರುತ್ತೆ. ಇನ್ ಮಿಕ್ಕಿದ 27 ಕ್ಷೇತ್ರ ದೇವರೇ ಕಾಪಾಡ್ಬೇಕು ಸಭಾಧ್ಯಕ್ಷರೇ.
ಓಕೆ, ಸರಿ, thank you. ಈಗ
ಮಾನ್ಯ ಸಭಾಧ್ಯಕ್ಷ, ಒಂದ್ ನಿಮಿಷ. ಇವರು ಹಿಂದೆ ಪಾವಗಡಕ್ಕೂ 2000.
6 ಒಂದು ನಿಮಿಷ, ಆ ಬಿಲ್ ಆಯ್ತು.